ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಕೇಳು ಹಂಗ ಇಲ್ಲ ನೋಡ್ರಿ. ಯಾಕಂದ್ರೆ ರಾಯರ ಸೇವೆ, ರಾಘವೇಂದ್ರ ರಾಯರಿಗೆ ಯಾರು ನಡ್ಕೋತಿರ್ತಾರೋ ಅವರು ಎಲ್ಲರೂ ಇವತ್ತಿನ ಸಂಭ್ರಮದ ದಿನ. ಆದರೆ ಎಲ್ಲೋ ಒಂದು ಕಡೆ ನೋಡಿದಾಗ ಬಹಳ ಮನಸ್ಸಿಗೆ ನೋವು ಆಗ್ತದೆ. ಅದನ್ನು ಮತ್ತೆ ಮಾತಾಡೋಣಂತ. ಈಗೇನದ, ಇವತ್ತು ರಾಘವೇಂದ್ರಾಯರು, ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು 404ನೇ ಪಟ್ಟಾಭಿಷೇಕದ ದಿನ ನೋಡ್ರಿ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಎಷ್ಟು ಚಂದ ರೀ. ಈ ಎರಡೇ ಎರಡು ಲೈನ್ ಒಳಗೆ ಎಲ್ಲ ಅರ್ಥನೇ ಬಂದ್ಬಿಡ್ತದ್ರಿ. ಅಂದ್ರೆ ರಾಯರು ಎಷ್ಟು ದಯಾಳು, ಅವರು ನಂಬಿದ ಭಕ್ತರನ್ನ ಇಲ್ಲಿ ತನಕ ಕೈ ಬಿಟ್ಟದ್ದು ಒಂದು ರೆಕಾರ್ಡೇ ಇಲ್ರಿ. ನಂಬಿದ್ರೆ ಬರೇ ನೀವು ಕಣ್ಣು ಮುಚ್ಚಿ ಭಕ್ತಿಯಿಂದ, ರಾಯರೇ ನಾ ನಿಮ್ಮನ್ನು ನಂಬಿನ್ರಿ, ರಾಘವೇಂದ್ರ ರಾಯರೇ ನಿಮ್ಮ ಮನಸ್ಸಿನಲ್ಲಿ ಇದ್ದದ್ದನ್ನು ಹೇಳ್ಕೊಳ್ರಿ, ತಕ್ಷಣನೇ ಉತ್ತರ ಕೊಟ್ಬಿಡ್ತಾರ್ರಿ. ನಮಗಂತೂ ಸಾಕ್ಷಾತ್ ಅನುಭವ ಆಗ್ಯದಿದು. ಅದಕ್ಕೆ ನೋಡ್ರಿ, ಇವತ್ತು ಸ್ವಲ್ಪ ಲಘು ಅಂದ್ರೆ ಡೈಲಿ ಏನದ 4:15, 4:20 ಆಗಿರ್ತಿತ್ತು. ಇವತ್ತೇನದ ಒಂದು ಸ್ವಲ್ಪ 4 ಗಂಟೆಗೆ 10 ನಿಮಿಷ ಇರುವಾಗಲೇ ಲಘು ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು, ಹೊರಗೂ ಕೂಡ ನಮ್ಮ ಮನೆಯವರೆಲ್ಲ ಕಸ ಹುಡುಗಿ ಥಳಿ ಹೊಡೆದು ಕೊಟ್ಟರು. ನಾನು ಕೂಡ ಅವ್ರ ಜೊತೆನೇ ಕ್ಲೀನ್ ಮಾಡಿ ಈಗ ರಂಗೋಲಿ ಹಾಕ್ಲಿಕತ್ತೀನಿ ರೀ. ರಂಗೋಲಿ ಹಾಕಿದ ತಕ್ಷಣ ಇವತ್ತೇನದ ನಾವು ಹೇಳಿ ನಿನ್ನೆ ನಮ್ಮ ಮನೆಯೊಳಗೆ ನಾವು ಸೇವಾ ಹಿಡಿಯೋರಿದ್ದೀವಿ ಅಂತ ಹೇಳಿ, ಹೀಗಾಗಿ ಅದೇ ವಿಶೇಷತೆ ರೀ ಇವತ್ತಿನ ದಿವಸ ನಮ್ಮ ಮನೆಯೊಳಗೆ. ಮತ್ತು ರಾಘವೇಂದ್ರಾಯರ ಬಗ್ಗೆ ಒಂಚೂರು ತಿಳ್ಕೊಂಡು ಮುಂದೆ ರಂಗೋಲಿ ಹಾಕೋತ ತಿಳ್ಕೊಂಡು ಮುಂದಿನ ವಿಷಯವನ್ನು ಮಾತಾಡೋಣ್ರಿ. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪೂರ್ವಾಶ್ರಮದ ಹೆಸರು ಶ್ರೀ ವೆಂಕಟನಾಥಾಚಾರ್ಯ. ಇವರು ತಮ್ಮ ಧರ್ಮಪತ್ನಿ ಸಾಧ್ವಿ ಶ್ರೀಮತಿ ಸರಸ್ವತಿ ಬಾಯಿಯವರ ಜೊತೆ ಸಾಕಷ್ಟು ಸಂಸಾರದ ತಾಪತ್ರಯಗಳ ಮಧ್ಯೆ ಉತ್ತಮ ಸದ್ಗೃಹಸ್ಥರಾಗಿ ಸಾತ್ವಿಕ ಜೀವನ ನಡೆಸುತ್ತಿದ್ದರು. ಇಂತಹ ವ್ಯಕ್ತಿ ಶ್ರೀ ಮೂಲ ರಾಮದೇವರ ಸೇವೆಗಾಗಿಯೇ ಸನ್ಯಾಸಾಶ್ರಮ ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥ ಎಂಬ ಹೆಸರಿನಿಂದ ಹಂಸನಾಮಕ ಪರಮಾತ್ಮನ ಪರಂಪರೆಯ ದ್ವೈತ ಸಾಮ್ರಾಜ್ಯದ ಸಿಂಹಾಸನವೇರಿದ ದಿನ ಇವತ್ತಿನ ದಿವಸ. ಸನ್ಯಾಸಿಯಾಗಿ ನರಸಿಂಹದೇವರ ಕರುಣೆಯಿಂದ ಅಗಾಧ ತಪಶಕ್ತಿ ಪಡೆದು ಜಗತ್ತಿನ ಕುಲಕೋಟಿಯನ್ನು ಉದ್ಧರಿಸುತ್ತಿರುವ ಮಹಾನುಭಾವರಾದ ಶ್ರೀರಾಯರು ನಮ್ಮನ್ನ ಉದ್ಧರಿಸಲಿಕ್ಕೆ, ಉದ್ಧಾರ ಮಾಡಲಿಕ್ಕೆ ನಮ್ಮನ್ನೆಲ್ಲ ಕರುಣೆ, ನಮಗೆ ತಾಯಿ ಪ್ರೀತಿ ಎಲ್ಲವನ್ನೂ ಕೊಟ್ಟು ಸಲಹುತ್ತಿರುವ ಕರುಣಾಮಯಿರಿ ಇವರು. ಭಕ್ತರ ಪಾಲಿಗೆ ರಾಯರು ಆಗಿರುವ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರನ್ನು ಅನುದಿನ ನಮಿಸೋಣ.
ಅದು ಅಲ್ಲದೆ ದಿನನಿತ್ಯವೂ ಅಷ್ಟೇ ಅಲ್ಲದೆ ಏನೇ ಒಂದು ಅವ್ರು ನಂಬಿದವರಿಗೆ ಗೊತ್ತಿರ್ತದ್ರಿ ಇದು. ಏನೋ ಒಂದು ಸಣ್ಣ ಮನಸ್ಸಿಗೆ ನೋವಾಗಲಿ, ಏನೋ ಒಂದು ಕಷ್ಟ ಬರಲಿ, ರಾಯರೇ ರಾಘವೇಂದ್ರ ರಾಯರೇ ಅಂತ ತಾನೇ ತನ್ನ ಏನೋ ಮನಸ್ಸಿನಿಂದಾನೇ ಬಂದ್ಬಿಡ್ತದೆ. ಹೆಂಗೆ ಕೂಸು ಕೆಳಗೆ ಬಿದ್ದ ತಕ್ಷಣ ಅಮ್ಮ ಅಂತ ಹೆಂಗೆ ಕರೀತದಲ್ಲ, ಹಂಗೆ ನಮಗೆ ಅವ್ರು ನಂಬಿದವ್ರಿಗೆ ಏನಾಗ್ಬಿಡ್ತದ, ಅವರು ತಾಯಿನೇ ರೀ. ತಾಯಿನೇ ಆಗಿ ನಮಗೇನೋ ಒಂದು ಸಣ್ಣ ಕಷ್ಟ ಬಂದರೂ ಸಾಕು, ರಾಯರೇ ಅಂತಂದು ತಾನೇ ಬಂದ್ಬಿಡ್ತದದು. ಯಾಕಂದ್ರೆ ಅಷ್ಟು ಅವರು ನಮ್ಮನ್ನು ಕ್ಷಣ ಕ್ಷಣಕ್ಕೂ ಕಾಯ್ಲಿಕತ್ತಾರ. ಅವರ ಪಟ್ಟಾಭಿಷೇಕದ ದಿನ ಇವತ್ತಿನ ದಿವಸ ರೀ. ಅದಕ್ಕೆ ನಮ್ಮ ಮನೆ ಒಳಗೆ ಸೇವಾ ಹಿಡ್ದಿದ್ವಿ, ನಾನು ನನ್ನ ಮಕ್ಕಳು ಮತ್ತು ಸಂಕಲ್ಪ ಪೂರ್ವಕವಾಗಿ ಸೇವೆಯನ್ನು ಹಿಡಿದ್ವಿ. ಎಷ್ಟು ಸಾಧ್ಯನೋ ಅಷ್ಟು ಪ್ರದಕ್ಷಿಣೆ, 108, 51, 21, ಎಷ್ಟು ಸಾಧ್ಯನೋ ಅಷ್ಟು ಸೇವೆ. ಏನೋ ಒಂದು ನಶೀಗ್ಲೆ ಎದ್ದು ಅರ್ಲಿ ಮಾರ್ನಿಂಗ್ ಎದ್ದು ಸೇವೆ ಮಾಡಿದ್ರೆ ಅದು ಏನೋ ಒಂದು ಮನಸ್ಸಿಗೆ ಉಲ್ಲಾಸನೇ ಬೇರೆ, ಅದು ಅಷ್ಟು ಅದು ಹಾಗೆ ಅನಿಸ್ತದನು. ಮತ್ತು ಈಗ ನೋಡ್ಲಿಕ್ಕತ್ತದ್ದು ದೇವರ ಮುಂದಿನ ರಂಗೋಲಿ ಇಷ್ಟದ ರೀ. ಇಷ್ಟ ಅಲ್ಲಿ ನಾವು ಪ್ರದಕ್ಷಿಣೆ ಹಾಕಿ ರಾಘವೇಂದ್ರರಿಗೆ ಪ್ರದಕ್ಷಿಣೆ ಹಾಕಿ ಫೋಟೋ ಇಟ್ಟು ಏನು ಪ್ರದಕ್ಷಿಣೆ ಹಾಕಿರ್ತೀವಲ್ಲ, ಅದನ್ನೇ ಮತ್ತು ನಾ ದೇವ್ರ ಮುಂದೆ ಎತ್ತಿ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ಅಡುಗೆ ಮನೆ ಸಣ್ಣದಿರೋದ್ರಿಂದ ಮತ್ತು ಅದೆಲ್ಲ ಕಾಲೊಳಗಾಗ್ತದೆ, ನಾವು ಅಡ್ಡಾಡ್ತೀವಿ ಹಗಲೆಲ್ಲ ಅಲ್ಲಿ. ಅದಕ್ಕೇನದ ಪ್ರದಕ್ಷಿಣೆ ಆದ ತಕ್ಷಣನೇ ಮತ್ತೆ ಇಲ್ಲಿ ದೇವ್ರ ಮುಂದೆ ಎತ್ತಿ ಇಟ್ಬಿಡ್ತೀನಿ. ಮತ್ತು ನಾಳೆ ಕೂಡ ಹಂಗೆ ಮತ್ತು ನಾವು ಅದು ಎಲ್ಲಿ ನಾವು ಪ್ರದಕ್ಷಿಣೆ ಹಾಕ್ಬೇಕಂದಿರ್ತೀವಿ ಆ ಜಾಗವನ್ನು ಸ್ವಲ್ಪ ಅರಿಶಿನ ಪುಡಿ, ಗೋಮೂತ್ರ ಹಾಕಿ ಒರೆಸ್ಕೊಂಡು ರಂಗೋಲಿ ಹಾಕಿ ಮತ್ತು ರಾಯರ ಸೇವೆ ಮಾಡೋದ್ರಿ. ದಿನನಿತ್ಯ ನೀರು ಚೇಂಜ್ ಮಾಡಿದ್ರೂ ನಡೀತದ, ಅದನ್ನೇ ಇಟ್ಟರೂ ನಡೀತದ. ಬಟ್ ನಾವು ಎತ್ತಿ ಇಡ್ತೀವಲ್ಲ, ಹಾಗಾಗಿ ನೀರು ಚೇಂಜ್ ಮಾಡ್ತೀನಿ. ನೋಡಿದ್ರಲ್ಲ ಇವತ್ತಿನ ಸಣ್ಣ ವಿಡಿಯೋ ಅದ, ಅಡುಗೆ ವಿಡಿಯೋ ಏನೂ ಅಪ್ಲೋಡ್ ಮಾಡಿಲ್ಲ. ನಾಳೆ ಏನು ಪ್ರಸಾದ್ ಮಾಡಿದ್ದೆ ಅಂತ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೀ. ಇವತ್ತೊಂದು ಸ್ವಲ್ಪ ಜಾಸ್ತಿನೇ ಕೆಲಸ ಅದ, ಸ್ವಲ್ಪ ಸ್ಕೂಲ್ ಎನ್ಯುವಲ್ ಡೇ ಎಲ್ಲ ಅದ. ಹೀಗಾಗಿ ಆ್ಯಕ್ಚುಲಿ ಇವತ್ತು ವಿಡಿಯೋ ಸ್ಕಿಪ್ ಮಾಡಲೇ ಅಂತ ಅನಿಸಿತ್ತು. ಆದರೂ ಕೂಡ ಎಲ್ಲರೂ ಒಂದಿಷ್ಟು ನಮ್ಮವರು, ನಮ್ಮ ಫ್ಯಾಮ್ಲಿಯರ್ಸು ಯಾವುದೇ ವಿಡಿಯೋ ಇರಲಿ ವೇಟ್ ಮಾಡ್ತಿರ್ತಾರೆ ಇವತ್ತಿನ ವಿಡಿಯೋಕ್ಕಾಗಿ. ಹಾಗಾಗಿ ಅವರಿಗಾಗಿ ಒಂದು 10 ನಿಮಿಷ ನಾನು ಯಾಕೆ ಕೊಡಬಾರ್ದು ಅಂತ ತಿಳ್ಕೊಂಡು ಅಷ್ಟರಲ್ಲಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ಮತ್ತು ಹಂಗೆ ಒಂದು ರಾಯರ ಹಾಡು ಇವತ್ತಿನ ದಿವಸ. ಮತ್ತು ಎಲ್ರಿಗೂ ರಾಯರು ಒಳ್ಳೆಯದನ್ನೇ ಮಾಡಲಿ. ರಾಘವೇಂದ್ರ ರಾಯರನ್ನ ನಂಬಿದ್ರಿ ಅಂತಂದ್ರಂತೂ ಅವರು ಜೀವನದಾಗ ಯಾವತ್ತೂ ಕೈ ಬಿಡಂಗಿಲ್ರಿ. ಒಂದು ನೌಕರಿ, ವಿದ್ಯೆ, ಒಂದು ಯಾವುದೇ ರೋಗ ಎಲ್ಲದರಿಂದ ಮುಕ್ತಿಯನ್ನು ಕೊಡಿಸುವಂಥ ಶಕ್ತಿ ರಾಯರಲ್ಲದ.
ಗುರು ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ, ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ, ಕರೆಯು ಸಿಂಹನ ಕಂಡ ತೆರನಾಗುವುದಯ್ಯ. ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಹರಿಯೇ ಸರ್ವೋತ್ತಮ ಸಿರಿಯುವಾತನ ರಾಣಿ, ಹರಿಯೇ ಸರ್ವೋತ್ತಮ ಸಿರಿಯುವಾತನ ರಾಣಿ. ಪರಮೇಶ್ವರಿ ಮರುತರೇ ಗುರುಗಳೆಂದು, ಪರಮೇಶ್ವರಿ ಮರುತರೇ ಗುರುಗಳೆಂದು, ಗರುಡ ಶೇಷ ರುದ್ರ ಸಮರೆಂದು ಸ್ಥಾಪಿಸಿ, ಗರುಡ ಶೇಷ ರುದ್ರ ಸಮರೆಂದು ಸ್ಥಾಪಿಸಿ, ಸ್ಥಿರತರ ತಮ ಪಂಚಭೇದ ಸತ್ಯವೆಂಬ ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ರಾಯನ ರಾಶಿ ದೋಷಗಳ ದಹಿಸುವ, ಗಾಯನ ಘನ ಜ್ಞಾನ ಭಕುತೀವ, ವೇಮ್ಯನೆ ವೇಗದಿ ಜನನ ಮರಣ ದೂರ, ದ್ರಾಯನ ದ್ರವಿಣಾಥ ಶ್ರುತಿಪಾದ್ಯನ ಕಾಂಬ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಅಂಧಕರಿಗೆ ಚಕ್ಷು ಬಂದೆಯರಿಗೆ ಸುತರು ಬಂಧ ಬಂದವರಿಗೆ ಭೀಷ್ಟವ ಕೊಡುತ್ತಾ, ಅಂಧಕರಿಗೆ ಚಕ್ಷು ಬಂದೆಯರಿಗೆ ಸುತರು ಬಂಧ ಬಂದವರಿಗೆ ಭೀಷ್ಟವ ಕೊಡುತ್ತಾ, ಒಂದಾರು ನೂರು ವತ್ಸರ ವೃಂದಾವನದಲ್ಲಿ, ಒಂದಾರು ನೂರು ವತ್ಸರ ವೃಂದಾವನದಲ್ಲಿ ಚೆಂದಾಗಿ ನಿಂತು ಮೆರೆವ ಕೃಪಾ ಸಿಂಧು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ದೇವಾಂಶರಾಗಿ ತುಂಗಾ ತೀರದಿ ನಿಂತು, ದೇವಾಂಶರಾಗಿ ತುಂಗಾ ತೀರದಿ ನಿಂತು, ಸೇವೆ ಭುಸುರರಿಂದ ಬಹುಕೊಳ್ಳುತ್ತಾ, ಸೇವೆ ಭುಸುರರಿಂದ ಬಹುಕೊಳ್ಳುತ್ತಾ, ಭಾವಜನಯ್ಯ ಗೋಪಾಲ ವಿಠಲನ, ಭಾವಜನಯ್ಯ ಗೋಪಾಲ ವಿಠಲನ, ಸೇವಿಸುತ್ತಿಹಯತಿ ಕುಲ ಶಿಖಮಣಿಯದ ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ, ಕರೆ ಕರೆಗೊಳಿಸುವ ದುರಿತ.